Friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಈ ಒಂದು ವಿಡಿಯೋದಾಗ ಮತ್ತೆ ಟ್ಯಾಕ್ಟರ್ ಜಗ್ಸಾಡೋದು ವಿಡಿಯೋ ಮಾಡತ್ತಿದೀವಿ. ಅವನು ನಮ್ಮ ದೋಸ್ತ ಟ್ಯಾಕ್ಟರ್ ಮತ್ತೆ ಫುಲ್ ತಾಕತ್ ಮಾಡ್ಯಾನು, ನಾವು ಮತ್ತೆ ರೆಡಿ ಮಾಡಿದ್ದೀವಿ nagnur Dada. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಟ್ಯಾಕ್ಟರ್ ಹೆಂಗೆ ಹೆಂಗೆ ಅದಾವು ಎಲ್ಲ ನೋಡ್ಕೊಂಬರೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಹೆಂಗೆ ಸ ಟ್ಯಾಕ್ಟರ್ ಅದಾವು, ಯಾವ ಥರ ಮಾಡಿದೀವಿ, ಮತ್ತು nagnur Dada ರೆಡಿ ಮಾಡತ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಟ್ಯಾಕ್ಟರ್ ಹೆಂಗೆ ಅದಾವ. ಸೊ ಫ್ರೆಂಡ್ಸ್ ನೋಡಿ, ಎರಡು ಟ್ಯಾಕ್ಟರ್ ಅದಾವು. ಇವನು ಅಣ್ಣ ಮತ್ತು ಟೈರ್ ಅದು ಎಲ್ಲ ಚೇಂಜ್ ಮಾಡ್ಯಾನು. ನಾವು ಬೌನಟ ಮತ್ತು ಎಲ್ಲ ಫುಲ್ ತಾಕತ್ ಮಾಡಿದೆವು. ವೇಟ್ಗಳದಾವು, ಬ್ಯಾಟ್ರಿ ಕರ್ಗಸ್ಪಟ್ಟಿ. ನೋಡಿ ಫ್ರೆಂಡ್ಸ್, ಇದು ಈಗ ರೆಡಿ ಮಾಡತ್ತಾನೆ, ನಿಮ್ಗೆ ಗೊತ್ತಿರ್ಬೋದು. nagnur Dada ಟ್ಯಾಕ್ಟರ್ ಆರ್ಡ್ರ್ ಆಗಿತ್ತು. ಇದು ಹನ್ನೊಂದು ಟ್ಯಾಕ್ಟರ್ ಟೈರ್ ಅದ ನೋಡಿ, ಹ್ಯಾಂಗ ಎಲ್ಲ ಫುಲ್ ಗ್ರಿಪ್ಲಿ ಮಾಡ್ಯಾನು. ಬನ್ನಿ ಫ್ರೆಂಡ್ಸ್, ಟ್ಯಾಕ್ಟರ್ ಜಗ್ಸಾಡಕ್ಕೆ ವಿಡಿಯೋ ಮಾಡೋನು. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆಲ್ಲ ಇದ್ರ ಬದ್ರ ಹಚ್ಚುನು ಹಚ್ಚು. ಎರಡು ಇದ್ರ ಬದ್ರ ಹಚ್ಚಿ ಬಿಟ್ಟದೀವು. ವೇಟು ಇದಕ್ಕೂ ಮಣಗಂಡ ಹಾಕಿ ಬಿಟ್ಟದೀವು. ಇದಕ್ಕೂ ಒಳಗೆ ಎಲ್ಲ ವೇಟ್ ಅದಾವು. ಸೌಂಡ್ ಅಟ್ ಹಚ್ಚು, ಸೌಂಡ್ ಅಟ್ ಹಚ್ತಾನು. ಸೌಂಡ್ ಅದಾವು, ಸೌಂಡ್ ಸಿಸ್ಟಮ ಹಾಡ ಕೇಳ್ಕೋತ ಒಟ್ಟು ಕಾಂಪಿಟೇಷನ್ ಮಾಡೋನು. ನೋಡಿ ಫ್ರೆಂಡ್ಸ್, ಯಾವ ಥರ ಎಲ್ಲ ರೆಡಿ ಆಗೈತಿ.
Welcome to Jubilee Music World.
ಇನ್ನು ಎರಡು ಟ್ಯಾಕ್ಟ್ರ ಕರೆಂಟ್ ಹಚ್ಚಿ ನೋಡೋನು ಯಾವ ಥರ ಆಗೈತೆ ಅಂತೇಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಟ್ಯಾಕ್ಟರ್ ಸೌಂಡ್ ಹಚ್ಚಿ ಬಿಟ್ಟದೀವು, ಕೇಸ ಆದೈತೆ ಅಂತ ಅನ್ಕೊಂಡೀನಿ. ಬನ್ನಿ ಫ್ರೆಂಡ್ಸ್, ಈಗ ಕರೆಂಟ್ ಹಚ್ಚುನು. ಏಕ್ ಸೊ ಫ್ರೆಂಡ್ಸ್, ಭಾವನಾ ಟಿಕೆಟ್ ಹೋತು ಬಿಡ, ಬಾದ್ ಬೇಡ.
ಹೇಳತ್ತೀನಿ ನಿನಗೆ ಬೌಂಡೆಟ್ ಮೇಲೆ ಆನ.
ಸೊ ಫ್ರೆಂಡ್ಸ್, ಇದು ಭಾವನಾಟ ಕಿತ್ತು ಬೀದೈತಿ. ಇಲ್ಲಿ ಐತ್ ನೋಡಿ ಫ್ರೆಂಡ್ಸ್, ಭಾವನಾಟ ಇನ್ನ ಪೂರ್ತಿ ಜೋಡ್ಸಿದ್ದಿಲ್ಲ, ಸುಮ್ಮ ವಿಡಿಯೋ ಮಾಡೋ ಸಂಬಂಧ ಜೋಡ್ಸಿದ್ದೆವು. ನಾ ಜೋಡ್ಸಿಲ್ಲ, ವೈರಿಂಗ್ ಮಾಡ್ದೈತಿ, ಅದ್ರ ಸಂಬಂಧ ಬಿಟ್ಟಿದ್ದೆವು. ಈಗ ಇಷ್ಟ ರೆಡಿ ಮಾಡಿ ಇದು ಮಾಡಿದೆವು. ಬನ್ನಿ ಫ್ರೆಂಡ್ಸ್, ಮತ್ತೆ ಹಚ್ಚುನು. ಹಾಡ ಒಂದು ಹತ್ತೈತಿ ನೋಡಿ ಫ್ರೆಂಡ್ಸ್, ಯಾವ ಥರ. One two three start go. So friends, ಅದು ವೇಟ್ ಎಲ್ಲ ಕೇಳೋಣ ಒಯ್ಯಾಕತೈತಿ. ವೇಟ ಭಾಳ ಕೇಳಾಕತ್ತು, ಅದಕ್ಕೆ ಒಟ್ಟು ಒಂದು ಹಗ್ಗ ಹಾಕಿ ಒಟ್ಟು ಬಿಗದಂಗೆ ಬಿಗದು ಬಿಟ್ಟದೆವು. ಇನ್ನೇನು ಬೆಳೆಯಂಗಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಮತ್ತೆ ಕಾಂಪಿಟೇಷನ್ ಚಾಲೂ ಮಾಡೋನು. ಅಣ್ಣ ಬಾವನಟ್ ಸಗಟ್ ಬಿಡುವಲ್ಲ, ಅದನ್ನು ವೇಟ್ ಹಾಕತಾನು. ಬನ್ನಿ ಚಾಲೂ ಮಾಡುವ ಫ್ರೆಂಡ್ಸ್.
ಹಡ ಹಚ್ಚು.
ಹಾಡ ಹಚ್ಚು ಬೇಡ ಬಿಡ, ಬೇಡ ಬಿಡ. ಹಾಡ ಹಚ್ಚಾತನು. ಬಂದ್ ಮಾಡ ಬಂದ್. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾವ ಥರ ಆಕತಿ ಅಂತೇಳಿ ಕಮೆಂಟ್ ಮಾಡಿರಿ. ಬನ್ನಿ ಸ್ಟಾರ್ಟ್ ಮಾಡೋಣ. One two
ಗಪ್ಪ.
One two three start go. So friends ನೋಡ್ರಿ, ಈಗ ವೇಟ್ ಹಾಕಣ ಅದ ಟ್ರ್ಯಾಕ್ಟರ್ ಒಯ್ಯಾಕತೈತಿ. ಈಗ ಗಾಡಿ ಬಂದಿದ್ರು ಅದು ಒಯ್ವತ್ತು ಗಾಡಿ. ಎರಡು ಕನ್ಪಿನಿ ಹತ್ಯಾವು. ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಹತ್ತಿ ಬಿಟ್ಟಾವ ನೋಡಿ ಎರಡು ಹೆಂಗ್ ಹತ್ತು.
ಗಾಡಿ ಮುರಿತದ, ತಿರುಗಿ ಹೊಲ್ತದ ಗಾಡಿ ಪೂರ ಹೋಗಿ ಹತ್ಕೋತ.
ಸೊ ಫ್ರೆಂಡ್ಸ್ ನೋಡ್ರಿ ಯಾವ ಥರ ಆಗೈತಿ ಅಂತ ಕಮೆಂಟ್ ಮಾಡ್ರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋನು ಬನ್ನಿ ಫ್ರೆಂಡ್ಸ್. ಎರಡು ತಾಕತ್ ಅಷ್ಟದಾವ ಗಾಡಿ ಅಂದ್ರು ಗಾಡಿ ಇದ ಒಯ್ಯಾಕತೈತಿ. ಅದ್ರ ಮೋಟ್ರ್ ಪ್ರಾಬ್ಲಮ್ ಆಗೈತಿ, ಅದಕ್ಕೋಸ್ಕರ ಸಣ್ಣಂಗೆ ತಿರ್ಗಾಕತೈತಿ. ಎಲ್ಲರಿಗೆ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you so much all in bye.
ಬಾ.